ಬೀಳಗಿ ಮತಕ್ಷೇತ್ರದ ಅತ್ಯಂತ ಮಹತ್ವಾಕಾಂಕ್ಷಿ ಕೇರೂರು ಏತ ನೀರಾವರಿ ಯೋಜನೆ ನಿಗದಿತವಾದ ಅವಧಿಯಲ್ಲಿ ಮುಕ್ತಾಯ ವಾದಿತೇ ಎಂಬ ಚಿಂತೆ ರೈತಾಪಿ ವರ್ಗದಲ್ಲಿ ಕಾಡತೊಡಗಿದೆ. ಹೌದು, ಕೇರೂರು ಭಾಗದಲ್ಲಿ ಹೆಚ್ಚು ಒಣ ಬೇಸಾಯ ಹೊಂದಿರುವ ಕಪ್ಪು ಫಲವತ್ತಾದ ಭೂಮಿಗೆ ಬೀಳಗಿ ತಾಲೂಕಿನ ಹೇರ್ಕಲ್ ಬಳಿ ಘಟಪ್ರಭಾ ನದಿಯಿಂದ ನೀರು ಉಣಿಸಲು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಂಜೂರಾದ ಈ ಕೇರೂರ್ ಏತ ನೀರಾವರಿ ಯೋಜನೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈ ಇಪ್ಪತ್ತಾರಕ್ಕೆ ಮುಗಿಯಬೇಕಾಗಿತ್ತು. ಆದರೆ ಸರ್ಕಾರಗಳ ದಿವ್ಯ ನಿರ್ಲಕ್ಷ್ಯತನವೋ ಗುತ್ತಿಗೆದಾರನ ಉದಾಸೀನತೆಯೋ ಗೊತ್ತಿಲ್ಲ, ನಿಗದಿತವಾದ ಅವಧಿಯಲ್ಲಿ ಕಾಮಗಾರಿ ಮುಗಿದಿಲ್ಲ. ಈ ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ತೊಂದು ಜುಲೈ ಇಪ್ಪತ್ತೇಳಕ್ಕೆ ಪ್ರಾರಂಭವಾಗಿದ್ದು ಸದ್ಯ ಭರದಿಂದ ಸಾಗಿದ್ದು ಕಾಮಗಾರಿ ಶೇಕಡಾ ಎಪ್ಪತ್ತೈದು ಪ್ರತಿಶತದಷ್ಟು ಮುಗಿದಿದ್ದು ಇಪ್ಪತ್ತೈದು ಪ್ರತಿಶತದಷ್ಟು ಉಳಿದಿದೆ ಎನ್ನುತ್ತಾರೆ ಅಧಿಕಾರಿಗಳು. ಜೊತೆಗೆ ಹೇರ್ಕಲ್ ಬ್ರಿಡ್ಜ್ ಕಮ್ ಬ್ಯಾರೇಜ್ ಹಿಂದುಗಡೆ ಘಟಪ್ರಭಾ ತಟದಲ್ಲಿ ನೀರೆತ್ತುವ ಪಂಪ್ ಹೌಸ್ ಕಾಮಗಾರಿಯು ಭರದಿಂದ ಸಾಗಿದೆ. ಮೂರರಿಂದ ನಾಲ್ಕು ತಿಂಗಳಲ್ಲಿ ಈ ಕಾಮಗಾರಿಯು ಮುಗಿಯಲಿದೆ ಎನ್ನುತ್ತಾರೆ ಸಂಬಂಧಪಟ್ಟ ಅಧಿಕಾರಿಗಳು. ಐನೂರ ಇಪ್ಪತ್ತೈದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮಂಜೂರಾದಂತಹ ಈ ಕೇರೂರ್ ಏತ ನೀರಾವರಿ ಯೋಜನೆಯಿಂದ ಕೇರೂರ್ ಭಾಗದ ನಲವತ್ಮೂರು ಗ್ರಾಮಗಳ ರೈತರ ಹದಿನಾರು ಸಾವಿರ ಹೆಕ್ಟೇರ್ ಪ್ರದೇಶ ಒಣ ಬೇಸಾಯ ಭೂಮಿ ನೀರಾವರಿಯಾಗಲಿದೆ. ಏನೇ ಇರಲಿ, ಕೇರೂರ್ ಭಾಗದ ಕಪ್ಪು ಒಣ ಬೇಸಾಯ ಭೂಮಿಗೆ ಈ ನೀರಾವರಿ ಯೋಜನೆಯಿಂದ ಶೀಘ್ರವೇ ನೀರು ಹರಿಯುತ್ತಿದೆ ಎಂಬ ಜಾತಕ ಪಕ್ಷಿಯಂತೆ ಅನ್ನದಾತರು ನೀರಿನ ನಿರೀಕ್ಷೆಯಲ್ಲಿದ್ದಾರೆ. ಈ ಏತ ನೀರಾವರಿ ಯೋಜನೆ ಪ್ರಾರಂಭವಾದರೆ ಒಣ ಬೇಸಾಯ ಜಮೀನುಗಳಿಗೆ ನೀರು ಹರಿಯುವುದು ಒಂದೆಡೆಯಾದ್ರೆ ಇದರಿಂದ ಭೂಮಿಯಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಾಗಿ ಬಾವಿ ಬೋರ್ವೆಲ್ಗಳಲ್ಲಿ ಕೂಡ ನೀರು ದೊರೆಯುತ್ತದೆ. ಹಾಗಾದ್ರೆ ಅನ್ನದಾತರಿಗೆ ಅನುಕೂಲವಾಗಲು ಸಂಬಂಧಪಟ್ಟವರು ಗಮನ ಹರಿಸಿ ಕೇರೂರ್ ಭಾಗದ ರೈತಾಪಿ ವರ್ಗದ ಜನರಿಗೆ ಅನುಕೂಲವಾಗಲು ಯೋಜನೆಯ ಕಾಮಗಾರಿ ಶೀಘ್ರವೇ ಮುಗಿಸಿದರೆ ಅನುಕೂಲ. ಹಾಗಾದ್ರೆ ಇತ್ತ ಸಂಬಂಧಪಟ್ಟವರು ಗಮನ ಹರಿಸುವವರೇ ಕಾದು ನೋಡ್ಬೇಕಿದೆ.
ಅತ್ಯಂತ ಮಹತ್ವಪೂರ್ಣವಾದಂಥ ಕೆರೂರಲ್ಲಿ ಏತ ನೀರಾವರಿ ಯೋಜನೆ ನಿಗದಿತವಾದಂಥ ಅವಧಿಯಲ್ಲಿ ಮುಗಿದಿತೆ ಎಂಬಂಥ ಚಿಂತೆ ರೈತಾಪಿ ವರ್ಗದಲ್ಲಿ ಕಾಡುತ್ತಿರು ಕಾಡು- ಕಾಡುತ್ತಿದೆ. ಹೀಗಾಗಿ ಬೀಳಗಿ ತಾಲೂಕಿನ ಹೆರ್ಕಲ್ ಬ್ರಿಡ್ಜ್ ಕಮ್ ಬ್ಯಾರೇಜ್ ಬಳಿ ಆ, ಪಂಪ್ ಹೌಸ್ ಈಗಾಗಲೇ ಪಂಪ್ ಹೌಸ್ ಕೆಲಸ ಭರದಿಂದ ಸಾಗಿದ್ದು, ಈ ನಿಟ್ಟಿನಲ್ಲಿ ಈ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರ ಗಮನ ಹರಿಸಿ ನಿಗದಿತವಾದಂಥ ಅವಧಿಯಲ್ಲಿ ಈ ಏತ ನೀರಾವರಿ ಯೋಜನೆ ಮುಗಿಸಿಕೊಟ್ಟರೆ ರೈತಾಪಿ ವರ್ಗಕ್ಕೆ ಅನುಕೂಲವಾದೀತು. ಹಾಗಾದರೆ.
ಕೆರೂರು ಯಾತ್ ನೀರಾವರಿ ಅದ್ರದ ಆ ಕಡೆ ರೈತರು ನಾವು ದಾರಿ ಕಾಯ್ಕತ್ತೀವು, ಭಾಳ ಒಣಬೇಸಾಯ ಐತಿ. ಅದಕ್ಕಾಗಿ ಅಧಿಕಾರಿಗಳು ಅದಕ್ಕೆ ಗಮನ ಹರಿಸ್ಕಿಸಿಂದ ಆದಷ್ಟು ಜಲ್ದಿ ನೀರು ಉಗಿಸ್ಕೊಟ್ರೆ ನಮಗೆ ಅನುಕೂಲ ಆಕತಿ ಅದರಲ್ಲಿ.
ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.